ಕರ್ನಾಟಕ ರಾಜ್ಯ ಯುವ ಒಕ್ಕೂಟ ಹಾಗೂ ಜಾನಪದ ಪರಿಷತ್ನ ಅಧ್ಯಕ್ಷರಾದಂಥ, ನಮ್ಮ ಕಣ್ಣೆದುರಿಗೆ ಎತ್ತರಕ್ಕೆ ಎತ್ತರಕ್ಕೆ ಬೆಳೀತಾ ಇರ್ತಕ್ಕಂಥ ಯುವಕ ಬಾಲಾಜಿಯವರೇ, ಮಾನ್ಯ ಉಪನಿರ್ದೇಶಕರೇ, ನನ್ನ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ರಾಜ್ಯ ಮಟ್ಟದ ಎಲ್ಲ ಯುವ ಪುರಸ್ಕೃತರೇ, ಆತ್ಮೀಯರೇ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದೆತ್ತ ಸಂಬಂಧವಯ್ಯ ಅಂತೇಳಿ ಕನ್ನಡದಲ್ಲಿ ಒಂದು ನಾಣ್ಣುಡಿ ಇದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಾವುಗಳು, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಾವುಗಳು. ಅದು ಅಭಿನಂದನೆಯನ್ನು ಬಾಲಾಜಿ ಹುಟ್ಟುವಾಗ ಎಲ್ಲಿ ಹುಟ್ಟಿದ್ರು, ಅಲಿ ಸಬ್ರೀನ್ ಹುಟ್ಟುವಾಗ ಕೇರಳದವರು, ತಾವು ಬಿಜಾಪುರ ಕಡೆಯವರು, ವಿಜಯಲಕ್ಷ್ಮಿ ತುಮಕೂರವರು, ಯಾರು ರವಿಚಂದ್ರನ್ ತಮಿಳುನಾಡು, ಹಿಂಗೆ ಬೇರೆ ಬೇರೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವರು ನಾವುಗಳು ಇಂಥ ಸಮಾರಂಭದಲ್ಲಿ ಒಂದಾಗಿದ್ದೀವಿ ಇವತ್ತು. ಅಂದರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದದ್ದು ಕೋಗಿಲೆ ಬಂದು ಮಾವಿನ ಮರದಲ್ಲಿ ಒಂದು ಅದರ ಸ್ವರದ ರುಚಿಯನ್ನು ಎಲ್ರಿಗೂ ತೋರಿಸುತ್ತೆ ಅಂತೇಳಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನೋ ಹಂಗೆ ನಾವುಗಳು ಇವತ್ತು ಇಲ್ಲಿ ಸೇರಿದ್ದೇವೆ. ನಾನು ಮೂಲತಃ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ಬಂದವನು. ನಾವೇನು ತುಂಬ ಶ್ರೀಮಂತರು ಅಲ್ಲದೆ ಇದ್ರೂ ಬಡತನ ಅಂತೂ ಇರಲಿಲ್ಲ. ಆದರೆ ಸಂಪೂರ್ಣವಾಗಿ ಸರ್ಕಾರಿ ಶಾಲೆಯಿಂದನೇ ಓದಿ ಬಂದದ್ದು. ಕಬಿನಿ ಡ್ಯಾಮನ್ನು ಕಟ್ಟಿದರು 1975, 1975ನಲ್ಲಿ the Kabini dam was inaugurated. ಅದು HD ಕೋಟೆ ತಾಲೂಕಲ್ಲಿ 35, 33 ಹಳ್ಳಿಗಳು, 33 village were submerged with that. ನಾನು ಆವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದೆ. ಸೊ ನಮ್ಮ ವಿಲೇಜು ಸಹ ಮುಳುಗಡೆ ಆಗೋಯಿತು, 33 ವಿಲೇಜ್. ಸೊ ನಮಗೆ ಒಂದು 5000 ಹೆಕ್ಟೇರ್ ಕಾಡನ್ನು ತಕ್ಕೊಟ್ಟು ಕಾಡಿನಲ್ಲಿ ಕಾಲೋನಿಗಳನ್ನ ಮಾಡಿ 12 ಕಾಲೋನೀಸ್ ಅಂತ ಮಾಡಿದ್ರು. ಸೊ ಈಗಲೂ ಸಹ ನಾವು ಏನು ಕಾಡಿನ ಪಕ್ಕದಲ್ಲೇ ಇದ್ದೇವೆ. ಸೊ ಅಲ್ಲಿಗೆ ಹೋದಾಗ ನಮಗೆ ಎಜುಕೇಷನಲ್ಲಿ ಸ್ಕೂಲು ಇದು ಎಲ್ಲವೂ ಬದಲಾವಣೆಗಳು ತುಂಬ ತೊಂದರೆ ಆಯಿತು. ಆ ಎಲ್ಲ ತೊಂದರೆಗಳ ನಡುವೆ ಕಷ್ಟಪಟ್ಟು ಈ ಮಟ್ಟಕ್ಕೆ ನಾವು ಈಗ ಬಂದ್ವಿ. ಈಗ ಕಬಿನಿ ರಿಸಾರ್ಟ್ಗಳು ಜಾಸ್ತಿ ಆಗಿಬಿಟ್ಟಿವೆ. ಕಬಿನಿ ಕಟ್ಟಿ ಕಬಿನಿ ಅಣೆಕಟ್ಟೆಯಿಂದ ಮುಳುಗಡೆ ಆಗಿ ನೊಂದವರು ನಾವುಗಳು ಅಂತ ಕುಟುಂಬದಿಂದ ಬಂದವನು ನಾನು. ಈಗ ರಿಸಾರ್ಟ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಕಬಿನಿನಲ್ಲಿ, ಜಂಗಲ್ ರಿಸಾರ್ಟ್ ಅವೆಲ್ಲ. ಸೊ ಬ್ಯಾಕ್ ವಾಟರ್ ಬಂದ ಮೇಲೆ ಸೊ ಈ ಹಿನ್ನೆಲೆ ಈಗ ಬಂದೆ. ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಓದಿದೆ. ನಾನು ಮೈಸೂರಿನಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ ಆನಂತರ ಮಂಗಳೂರಿನಲ್ಲಿ MSWಯನ್ನು ಮಾಡಿದೆ. MSW ಮಾಡಲಿಕ್ಕೆ ಹೋದಾಗ ನನಗೆ ಇಂಗ್ಲೀಷ್ ಬರ್ತಿರಲಿಲ್ಲ. ಯಾಕಂದರೆ ಹಳ್ಳಿ ಕಡೆಯಿಂದ ಬಂದವರು, ಇಂಗ್ಲೀಷ್ ಕಡಿಮೆ ಇರ್ತದೆ. ಸೊ ಸ್ವಲ್ಪ ಶ್ರಮಪಟ್ಟು ಒಂದು 3 ತಿಂಗಳಲ್ಲಿ ಅದನ್ನು ಇಂಪ್ರೂವ್ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಇಲ್ಲಿ ಬಂದೆ. ಆಮೇಲೆ MSW ಆಯಿತು. MSW ಆದಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ನಾನು ಕ್ಯಾಂಪಸ್ ಸೆಲೆಕ್ಷನ್ ಆಯಿತು MSWನಲ್ಲಿ, ರೋಶ್ನಿ ನಿಲಯದಲ್ಲಿ. ನನಗೆ ಎಕ್ಸಾಮ್ ಮುಗಿಯೋದಕ್ಕೆ ಮೊದಲೇ ನಾನು ಫೀಲ್ಡ್ ಆಫೀಸರ್ ಅಂತೇಳಿ ಮಂಡ್ಯದಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆವಾಗ NYKನಲ್ಲಿ YLTP ಅಂತೇಳಿ ಒಂದು ಕಾರ್ಯಕ್ರಮ ನಡೀತಿತ್ತು. ನಾರಾಯಣಗೌಡರು DYO. ಅಲ್ಲಿಗೆ ನನ್ನನ್ನು ರಿಸೋರ್ಸ್ ಪರ್ಸನ್ನಾಗಿ ಕರಿತಿದ್ರು, not volunteer. ಅಲ್ಲಿಗೆ ಲೀಡರ್ಶಿಪ್ ಟ್ರೈನಿಂಗ್ಗೆ YLTPಗೆ ರಿಸೋರ್ಸ್ ಪರ್ಸನ್ ಆಗಿ ಹೋಗ್ತಿದ್ದೆ. ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಾನು ಅಧಿಕಾರಿ ಅನ್ನೋದಕ್ಕಿಂತ ಟ್ರೈನರ್ ಆಗಿ ಹೆಸರು ಮಾಡಿದ್ದು. ಸೊ ಆಮೇಲೆ ನಾನು ಫಸ್ಟ್ ಟೈಮ್ ಒಂದು ಅಪ್ಲಿಕೇಶನ್ ಹಾಕಿದ್ದು ಇಲ್ಲಿ. ಅದಕ್ಕೆ ಮೂಲ ಕಾರಣಕರ್ತರು ಚಿಕ್ಕಲಿಂಗೇಗೌಡ ಅಂತೇಳಿ ಇದ್ದರು, ನಿಮಗೆಲ್ಲ ಗೊತ್ತು. ಅವರು, "ಸಾರ್, ನೀವು ಏನು ಸಾರ್, ನೀವು ಯಾರ್ಯಾರು ಬರ್ತಾರೆ ಇಲ್ಲಿಗೆ, ನೀವು ಬರೀ ಟ್ರೈನಿಂಗ್ ಕೊಟ್ಬಿಟ್ಟು ಹೋಗ್ತಿರಲ್ಲ, ಬನ್ನಿ ಸಾರ್ ನಮ್ಮ ಆಫೀಸಿಗೆ" ಅಂತ ಕರ್ಕೊಂಡು ಹೋದ್ರು ಮಂಡ್ಯದಲ್ಲಿ. ಆಮೇಲೆ ಪುಟ್ಟರಾಮು ಅಂತೇಳಿ, ಇವರಿಬ್ಬರು ನನಗೆ ನೀವು ಅಪ್ಲಿಕೇಶನ್ ಹಾಕಿ, ಇಲ್ಲೊಂದು ಪೋಸ್ಟ್ ಖಾಲಿ ಇದೆ, DYO ಹಾಕಿ. ಸೊ ಅಪ್ಲಿಕೇಶನ್ ಹಾಕಿದೆ. ಅದೇ ಫಸ್ಟ್ ಅಪ್ಲಿಕೇಶನ್ ನನ್ನ ಜೀವನದಲ್ಲಿ ಹಾಕಿದ್ದು ನಾನು, ಮತ್ತು ಲಾಸ್ಟ್ ಅಪ್ಲಿಕೇಶನ್ ಅಷ್ಟೇ. ಆಮೇಲೆ ನಾನು ಸೆಲೆಕ್ಷನ್ ಆಗೋಯ್ತು. ಸೆಲೆಕ್ಷನ್ ಆಗಿ ಗುಲ್ಬರ್ಗಕ್ಕೆ ಹಾಕಿದ್ರು. ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರಾರಂಭವಾದಂಥ ನನ್ನ ಒಂದು ಪಯಣ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನನಗಿನ್ನ ಹೆಚ್ಚು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದವರು ಯಾರೂ ಇಲ್ಲ. ನನ್ನ ಕಂಟೆಂಪ್ರರೀಸ್ ತುಂಬ ಜನ ಇದ್ದಾರೆ. ಜಮಾದಾರ್, ನೀವು ಹೇಳ್ದಂಗೆ ಜಮಾದಾರ್, ನಾರಾಯಣ್ ಗೌಡ್ರು, ಸುಮಾರು ಜನ ಇದ್ದಾರೆ. ಆದರೆ 17 ಜಿಲ್ಲೆಗಳಲ್ಲಿ DYO ಆಗಿ, DYC ಆಗಿ 17 ಜಿಲ್ಲೆಗಳಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ತು. ನನ್ನ ಕಾಂಟೆಂಪ್ರರೀಸ್ ಆಗಿದ್ದವರು ನನಗೆ 90ರಿಂದ 2000ದವರೆಗೆ ಉರುಕೂಟಿಯವರು ಇರೋವರೆಗೂ ನಾನು ಮತ್ತು ಜಮಾದಾರ್ ಮತ್ತು ಪ್ರಕಾಶ್ ವೈದ್ಯರನ್ನ, ಅವ್ರು ಡೆಲ್ಲಿಲಿದ್ದಾರೆ ಈಗ, ಈ ಮೂರು ಜನರನ್ನ ಅವರು ಯಾವಾಗಲೂ ಟ್ರೈನಿಂಗ್ಗಳಿಗೆ ನೇಮಕ ಮಾಡಿದ್ರು. ನಾವು ಆಫೀಸರ್ ಕೆಲಸಕ್ಕಿಂತ ಟ್ರೈನರ್ಸ್ ಆಗಿಯೇ ತುಂಬ ಬೇರೆ ಬೇರೆ ಜಿಲ್ಲೆಗಳಲ್ಲಿ 10 ದಿನ, 15 ದಿವಸ ಕ್ಯಾಂಪ್ಗಳಲ್ಲಿ. ಇವನ್ ನಮ್ಮ ವಿಜಯಲಕ್ಷ್ಮಿನೂ ಅದನ್ನೇ ಹೇಳ್ತಾ ಇದ್ಲು. ಅವಳು ವಾಲಂಟಿಯರಾಗಿ ಕೆಲಸ ಮಾಡಿದ್ದಾಳೆ. ಸೊ ಅದನ್ನೇ ಹೇಳ್ತಾ ಇದ್ಲು. ಸೊ ಹಾಗಾಗಿ ನಾನು ಕ್ಲಾಸ್ಗಳು ತಗೊಳ್ಳೋದಂದರೆ ಎಷ್ಟು, not 1 hour, 2 hours, 3 hours, 4 hours with some games, communication games ಜೊತೆ 4 ಅವರ್ಸ್ ಕಮ್ಯುನಿಕೇಷನ್ ಗೇಮ್ಸ್ ಅಂದರೆ ನಾನು ಅವಾಗ ಸ್ಟೇಟ್ ಲೆವೆಲ್ ತುಂಬ ಬೇರೆ ಬೇರೆ NYKಲೆಲ್ಲ ಬೇರೆ ಬೇರೆ ಕಡೆ. ಸೊ ಇವಾಗಲೂ ನಮ್ಮ DYOಗಳ ಏನು ನ್ಯೂಲಿ ಅಪಾಯಿಂಟೆಡ್ DYOಸ್ಗೆ ಅಲ್ಲೂ ಸಹ ನನಗೆ 4 hours, 3 hours, 4 hours ಕ್ಲಾಸ್ಗಳು ಕೊಡ್ತಾರೆ. ಸೊ ಆ್ಯಸ್ ಎ ಟ್ರೈನರ್ ಆಗಿ ಹೆಸರು ಮಾಡಿದೆ. ಆಮೇಲೆ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದೆ. ಮೈಸೂರಲ್ಲಿ ಇರುವಾಗ ನಾನು ಲಿಟ್ರಸಿ ಕ್ಯಾಂಪೈನ್ ಸೆಕ್ರೆಟರಿ ಆಗಿದ್ದೆ, ₹6 crore project 93ನಲ್ಲಿ.
ಬಹುಶಃ ಅದು ನಮ್ಮ ಯಾರೇ DYOಗಳು ನಮ್ಮ ಇಂಡಿಯಾದಲ್ಲಿ ಅಂಥ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡಿಲ್ಲ. ಆನಂತರ ಮೈಸೂರಲ್ಲಿ ಸುಮಾರು ಒಂದು 9 ಯುವ ದಸರಾಗಳನ್ನು ಮಾಡಿದ ಒಂದು ಇದಿದೆ. 2017ರಲ್ಲಿ Guinness Book of World Record ಮಾಡಲಿಕ್ಕೋಸ್ಕರ 45,000 ಜನ ಸೇರಿಸಿ ಒಂದು ಯೋಗ ಡೇನಲ್ಲಿ 2017ರಲ್ಲಿ ಮೈಸೂರಲ್ಲಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ವಿ. ಅದಾದಮೇಲೆ ನಮಗೆ ಪ್ರಮೋಷನ್ನ ಸ್ವಲ್ಪ ಲೇಟ್ ಆಯಿತು, ಬಂದಾಗ ನನಗೆ ಇಲ್ಲಿ ಅವಕಾಶ ಸಿಕ್ಕಲಿಲ್ಲ. ನನಗೆ ತಮಿಳುನಾಡು ಮತ್ತು ಪಾಂಡಿಚೇರಿಗೆ ಕಳಿಸಿದರು. ಅಲ್ಲಿ 2 ರಾಜ್ಯದ ಮುಖ್ಯಮಂತ್ರಿಗಳು, 2 ರಾಜ್ಯದ ರಾಜ್ಯಪಾಲರ ಜೊತೆ ಕೆಲಸ. ಆವಾಗ ಕಿರಣ್ ಬೇಡಿಯವರು ಅಲ್ಲಿ ರಾಜ್ಯಪಾಲರಾಗಿದ್ದರು ಪಾಂಡಿಚೇರಿನಲ್ಲಿ. ಪನ್ನೀರ್ ಸೆಲ್ವಂ ಅವರು ಉಪಮುಖ್ಯಮಂತ್ರಿಯಾಗಿ, ಎಡಪಾಡಿ ಪಳನಿಸ್ವಾಮಿ ಇವ್ರ ಜೊತೆ ಎಲ್ಲ ಅಲ್ಲಿ ರಾಜ್ಯಪಾಲರು. ಹೀಗೆ ಅನೇಕ ಒಳ್ಳೆ ಕೆಲಸಗಳನ್ನು ಅಲ್ಲಿ ಒಂದೇ ವರ್ಷದಲ್ಲಿ ಮಾಡಿದೆ. ಒಂದು 5-6 ತಿಂಗಳಲ್ಲಿ 42 ಜಿಲ್ಲೆಗಳಿದೆ ತಮಿಳುನಾಡು ಜಿಲ್ಲೆ. ತಮಿಳುನಾಡಿಗೆ ನಾನು ಹೋಗಲಿಕ್ಕೆ ನನಗೆ ನಿಜವಾಗಲೂ ಇಷ್ಟ ಇರಲಿಲ್ಲ, ನಾನು ಕರ್ನಾಟಕಕ್ಕೆ ಇಲ್ಲೇ ಇರಬೇಕು ಅಂತ. ಆದರೆ ನಾನು ತಮಿಳುನಾಡಿಗೆ ಹೋದ ಮೇಲೆ ನನಗನ್ಸಿದ್ದು, ನಾನು ತಮಿಳುನಾಡಿಗೆ ಬರದೇ ಇದ್ದರೆ ತಪ್ಪು ಮಾಡ್ಕೊಳ್ತಿದ್ದೆ ಅಂತೇಳಿ. ಯಾಕಂದರೆ ಕರ್ನಾಟಕದ ಸೌತ್ ಇಂಡಿಯಾದಲ್ಲಿ the best state ಅಂತ ಹೇಳಿದ್ರೆ ನನಗೆ ಈಗಲೂ ಅನಿಸುತ್ತೆ ತಮಿಳುನಾಡು. 42 ಜಿಲ್ಲೆಗಳು ಬರ್ತದೆ, ಇನ್ಕ್ಲೂಡಿಂಗ್ ಪಾಂಡಿಚೇರಿ. ಅದ್ಭುತವಾದ ಜಿಲ್ಲೆ. ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ ನೋಡಬೇಕು ನೀವು. ಮಧುರೈ ಆಗ್ಬೋದು, ಅಥವಾ ಒಂದಲ್ಲ ನಟರಾಜ ಟೆಂಪಲ್ ಆಗ್ಬೋದು. ಹಾಗಾಗಿ ಒಂದು ದೈವ ಭೂಮಿ ಅದು ತಮಿಳುನಾಡು. ಅಲ್ಲಿ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ತು. ಮುಖ್ಯಮಂತ್ರಿಗಳು, ಮಂತ್ರಿಗಳು ಇವ್ರನ್ನೆಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ರಾಜ್ಯಪಾಲರುಗಳನ್ನು ಇನ್ವಾಲ್ವ್ ಮಾಡಿದೆ. ಅದನ್ನು ನೋಡಿ ಆವಾಗ ಅಸಿತ್ ಸಿಂಗ್ ಅಂತೇಳಿ ನಮ್ಮ ಡೈರೆಕ್ಟರ್ ಜನರಲ್ ಆಗಿದ್ದರು. ಅವರು ನನಗೆ ಇಂಡಿಯನ್ ಯೂತ್ ಡೆಲಿಗೇಷನ್ ಲೀಡರ್ ಆಗಿ, ಯಾವುದೇ ಪ್ರಯತ್ನ ಇಲ್ಲದೆ ಇಂಡಿಯನ್ ಯೂತ್ ಡೆಲಿಗೇಷನ್ ಲೀಡರ್ ಆಗಿ ಸೌತ್ ಕೊರಿಯಾಕ್ಕೆ ಕಳಿಸಿದ್ರು. ಡೆಲಿಗೇಟ್ಸ್ ಆಗಿ ಹೋಗ್ತಾರೆ ಬಿಡಿ, ಸೊ ಸೌತ್ ಕೊರಿಯಾಕ್ಕೆ ಇಂಡಿಯನ್ ಯೂತ್ ಡೆಲಿಗೇಷನ್ ಲೀಡರ್ ಆಗಿ ಕಳಿಸ್ಕೊಟ್ರು. ಅದಾದಮೇಲೆ ಪೆಂಡಮಿಕ್ ಬಂದ್ಬಿಡ್ತು ನಮ್ಮ ಅದೃಷ್ಟಕ್ಕೆ. ಅಲ್ಲೇನು ಇನ್ನು ಹೆಚ್ಚಿಗೆ ಕೆಲಸ ಮಾಡಲಿ, ಪೆಂಡಮಿಕ್ಕಲ್ಲೂ ಸಹ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರಿಂದ ಅಪ್ರಿಷಿಯೇಷನ್ ಲೆಟರ್ ನಮ್ಮ NYKಗೆ ಬಂತಲ್ಲಿ ತಮಿಳ್ನಾಡಲ್ಲಿ. ಅದಾದಮೇಲೆ ನನ್ನ ಕುಟುಂಬದವರು, ನನ್ನ ಹೆಂಡತಿಯ ತಾಯಿ ಮತ್ತು ತಂದೆ ಒಂದೇ ದಿನ ಮೇ 14ರಂದು 2021ರಲ್ಲಿ ತೀರ್ಕೊಂಡ್ರು. ಕೋವಿಡ್ ಆಗಿಬಿಟ್ಟು ಒಂದೇ ದಿನ ಬೆಳಗ್ಗೆ ಒಬ್ಬರು ಸಂಜೆ ಒಬ್ಬರು ತೀರ್ಕೊಂಡ್ರು. ಸೊ ಅದು ನನಗೆ ಸ್ವಲ್ಪ ನೋವಾಯಿತು. ನಾನು ಇನ್ನು ತಮಿಳ್ನಾಡಲ್ಲಿ ಜಾಸ್ತಿ ದಿನ ಇರೋದು ಬೇಡ, ಪೆಂಡೆಮಿಕ್ ಇದೆ ಅಂತ ಹೇಳಿ request letter June 3, 2021ರಲ್ಲಿ ನಾನು, ಇಲ್ಲಾಂದರೆ ತಮಿಳ್ನಾಡು ಬಿಟ್ಟು ಬರ್ತಿರಲಿಲ್ಲ ನಾನು, ಅಲ್ಲೇ ರಿಟೈರ್ಡ್ ಆಗಿಬಿಡೋಣ, ನೆಮ್ಮದಿಯಾಗಿರ್ಬೋದು ಅಲ್ಲಿ ಅಂತ. ಸೊ ಕಾರಣಾಂತರದಿಂದ, ಕೌಟುಂಬಿಕ ಕಾರಣದಿಂದ ಇಲ್ಲಿಗೆ ಬಂದೆ. ಬಂದವನು ನೋಡಿ 1/9/21 ಅಂದರೆ ಇನ್ನೂ ನಾನು 3 ವರ್ಷವೂ ಕೆಲಸ ಮಾಡಿಲ್ಲ. ನಮ್ಮ ಆಫೀಸ್ ಏನಿದೆ ನಮಗೆ ಎಲ್ರಿಗೂ ಗೊತ್ತು, ಇದು 88ರಿಂದನೂ ಬಾಡಿಗೆ ಮನೆಗಳಲ್ಲಿ ಕೆಲಸ ಮಾಡ್ತೀವಿ, ರೆಂಟೆಡ್ ಹೌಸ್ಗಳಲ್ಲಿ ಕೆಲಸ ಮಾಡ್ತೀವಿ.
ಅಂದರೆ ಸುಮಾರು ರೆಂಟೆಡ್ ಹೌಸು, ಬಹುಶಃ ರಾಜೇಶು ಇವರು ನಮ್ಮ ನಾಗಲಕ್ಷ್ಮಿ ಅವ್ರಿಗೆ ಗೊತ್ತಿದೆ. ಅದು 88ರಲ್ಲಿ BTM ಲೇಔಟಲ್ಲಿ ಇತ್ತು. BTM ಲೇಔಟಲ್ಲಿ 3-4 ಮನೆಗಳೆಲ್ಲ ಡಿಫ್ರೆಂಟ್ ಮನೆ, ಹಾಂ, 4 ಮನೆ ಡಿಫ್ರೆಂಟ್, ಎರಡೆರಡು ವರ್ಷಕ್ಕೊಂದ್ಸರಿ ಚೇಂಜ್ ಆಗೋದು.
ನಾಲ್ಕು ಮನೆ. ನಾಲ್ಕು.
ಒಂಥರ ನಮ್ಮದು ಟೂರಿಂಗ್ ಟಾಕೀಸ್ ಆದಂಗೆ ಆಗೋಯ್ತು. ಮತ್ತು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತಿತ್ತು. ಒಂದು ಸ್ಟೇಟ್ ಆಫೀಸ್ ಇದೆಯಲ್ಲ, ಅದು ರೆಸಿಡೆನ್ಷಿಯಲ್ ಇರಬಾರ್ದು ಅಂತೇಳಿ ನಾನು ಉಳ್ಕೋಟಿಯವ್ರಿಗೂ ಇದನ್ನು ಹೇಳಿದ್ದೆ. ಸರ್, ಒಂದು ಒಳ್ಳೆ ಆಫೀಸ್ಗೆ ಕಂಠೀರವ ಸ್ಟೇಡಿಯಂ ಅಂತ ಹೇಳ್ತಿದ್ವಿ ನಾವು, ಕಂಠೀರವ ಸ್ಟೇಡಿಯಂಲ್ಲಿ ಯಾರಾದರೂ ನೀವೆಲ್ಲ ಪ್ರಯತ್ನ ಮಾಡಿ ಅಂತ ಚಲುವರಾಜ್ ಅವರು ಇರುವಾಗಲೂ ಹೇಳಿದೆ ನಾನು. ಸುನಿಲ್ ಮಲಿಕ್ ಅವರು ಇರುವಾಗ 2000ದಲ್ಲಿ ನೋಡಿ ಫಸ್ಟ್ ಪ್ರೆಸಿಡೆಂಟ್, ಆವಾಗ ನಾನು ಹೇಳಿದೆ, sir please depute me for 1 month for Mysuru Bangalore, ನಾನು ನಿಮಗೆ ಒಂದು ಒಳ್ಳೆ ಆಫೀಸ್ ಹುಡುಕಿ ಕೊಡ್ತೇನೆ ಅಂತಲೂ ಹೇಳಿದ್ದೆ. ಅದು ಅವರು ಪ್ರಯತ್ನ ಮಾಡಲಿಲ್ಲ. ಹೀಗೆ ಒಂದು 10-12 ಮನೆಗಳಲ್ಲಿ ಅಲ್ಲಿಂದ ಅದು ರಾಜಾಜಿನಗರಕ್ಕೆ ಬಂತು. ರಾಜಾಜಿನಗರದಲ್ಲಿ 2-3 ಮನೆಗಳು, 2-3 ಮನೆಗಳು ಅಂದರೆ ರೆಸಿಡೆನ್ಷಿಯಲ್ ಹೌಸಲ್ಲಿ ಸ್ಟೇಟ್ ಆಫೀಸ್, ಮತ್ತು ಇದು ಯಾವ ಆಫೀಸ್ ಇದು ಅನ್ನೋದು ಕಾಣ್ತಾ ಇತ್ತು. ಸೊ ಹಾಗೆ ನಾನು ಬಂದಾಗ ವಿಜಯನಗರದಲ್ಲಿ ಇತ್ತು ಆಫೀಸ್. ವಿಜಯನಗರದಲ್ಲಿ ಕಾರ್ ನಿಲ್ಲಿಸಿದ್ರೆ ನಾವು ಇಳಿಲಿಕ್ಕಾಗೋಲ್ಲ, ಅಷ್ಟು ವೆಹಿಕಲ್ಗಳು ಓಡಾಡ್ತಿದ್ದವು ಅಲ್ಲಿ. ನಮ್ಮ ವೆಹಿಕಲ್ಗಳು ಬಿಸಿಲಲ್ಲೇ ನಿಲ್ಲಬೇಕಾದಂಥ ಒಂದು ಸ್ಥಿತಿ ಇತ್ತು. ಸೊ ಹಾಗಾಗಿ ನಾನು ಅವತ್ತು ಬಂದಾಗ ಪಟ್ನಾಯಕ್ ಅವರು ಇಲ್ಲಿ ರೀಜನಲ್ ಡೈರೆಕ್ಟರ್ ಆಗಿದ್ದರು. ಅವ್ರ ಎದುರುಗಡೆ ಹೇಳಿದೆ, ಸರ್ ವಿತಿನ್ 2 ಮಂತ್ಸಲ್ಲಿ ನಾನು ಒಂದು ರೆಂಟೆಡ್ ಫ್ರೀ ಬಿಲ್ಡಿಂಗನ್ನು ಮಾಡ್ತೇನೆ ಅಂತೇಳಿ 1/9/2021 ಹೇಳಿದೆ. ಅವತ್ತು ಹೇಳಿದೆ ನಾನು ವಿಜಯನಗರ ಆಫೀಸಲ್ಲಿ, ನೀವುಗಳೆಲ್ಲ ಇದ್ರಿ ಅವತ್ತು. So the day I said, so ನಾನು ಅಕ್ಟೋಬರ್ 18ನೇ ತಾರೀಕೇ ಈ ಆಫೀಸನ್ನು ಹುಡುಕಿದ್ದು. ಅದಕ್ಕೆ ನನಗೆ ಸಹಾಯ ಮಾಡಿದ್ದು ಒಂದು ಬಾಲಾಜಿ. ಬಾಲಾಜಿ ಜೊತೆಲೇ ಕರ್ಕೊಂಡು ಈ ಆಫೀಸ್ ತೋರಿಸೋನೇ ಬಾಲಾಜಿ. ಇದು ಕಂಠೀರವ ಸ್ಟೇಡಿಯಂ, ಇನ್ನೂ 2-3 ಕಡೆ ಕರ್ಕೊಂಡೋಗಿದ್ದ. ಆಮೇಲೆ ನಮ್ಮ ಇವನು ಯಾರು NSS ಯಾರು ಪ್ರತಾಪ್ ಲಿಂಗಯ್ಯ ನನಗೆ ಮಿನಿಸ್ಟ್ರು ಇಂಥ ಟೈಮಲ್ಲಿ ಇದ್ದಾರೆ ಅಂಥೇಳಿ ಮಾಹಿತಿ ಕೊಡ್ತಿದ್ರು ಅವರು. ಮತ್ತು ಶಾಲಿನಿ ರಜನೀಶ್ ಮೇಡಮ್ ಅವರು ಇಂಥ ಟೈಮಲ್ಲಿ ಇದ್ದಾರೆ ಅಂತ ನನಗೆ ಆವಾಗ ತಮಿಳ್ನಾಡಿಂದ ಬಂದವನು ನೋಡಿ ಇಲ್ಲಿ ಆ ಇನ್ಫಾರ್ಮೇಷನ್ನ ಅವ್ರ ಆಫೀಸಿಂದ ನಾನು ತೆಗೆದುಕೊಡ್ತಿದ್ದೆ. ಸೊ ನಾನು ಎರಡನೇ ದಿನನೇ, 1ನೇ ತಾರೀಕಲ್ಲ ಎರಡನೇ ದಿನನೇ ಶಾಲಿನಿ ರಜನೀಶ್ ಮೇಡಮ್ ಅವ್ರನ್ನ ಭೇಟಿಯಾದೆ. ಭೇಟಿಯಾಗಿ, ಮೇಡಮ್ ಮೊದಲನೇ ದಿನ ನಾನು ಬಂದಿದ್ದೀನಿ ತಮಿಳ್ನಾಡಿಂದ ಟ್ರಾನ್ಸ್ಫರ್ ಆಗಿ, ಬಟ್ ಇವತ್ತೇನು ನಾನು ಬೇಡಿಕೆ ಇಡೋದು, ಬಟ್ ನಾಳೆ ಬರ್ತೀನಿ madam, I have a grievance, it is not personal grievance, ಇದೊಂದು ಇದಕ್ಕೆ ಅಂತೇಳಿ. 2ನೇ ತಾರೀಕು ನಾನು ನಾರಾಯಣಗೌಡ ಅಂತೇಳಿ ಆಗ ಮಿನಿಸ್ಟರ್ ಆಗಿದ್ದರು, ಅವ್ರನ್ನ ಭೇಟಿಯಾಗಿ ಆನಂತರ ಶಾಲಿನಿ ಮೇಡಮ್ ಅವರಿಗೆ ಒಂದು ರೈಟಿಂಗಲ್ಲಿ ಲೆಟರ್ ಕೊಟ್ವಿ.
ಅಂದರೆ ನಾನು ಬಂದ ದಿನಾನೇ ಇಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. 18ನೇ ತಾರೀಕು, ಅಕ್ಟೋಬರ್ 18ನೇ ತಾರೀಕು ಈ ಆಫೀಸ್ ನಮಗೆ ಸ್ಯಾಂಕ್ಷನ್ ಆಯಿತು. ಬಹುಶಃ ಡಿಸೆಂಬರು 13, 14ರಲ್ಲಿ ನಾವೊಂದು ಪೂಜೆ ಮಾಡಿಸ್ತೀವಿ. ಪೆಂಡಮಿಕ್ ಬರ್ತಿತ್ತು. ಆ ನಡುವೆ ಆಫೀಸನ್ನ ಡಿಸೆಂಬರ್ 31ನೇ ತಾರೀಕು ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಆ ಟೈಮಲ್ಲಿ ನಾನು ಇರಲಿಲ್ಲ ಇಲ್ಲಿ. ಕಾರಣ ಏನಂತ ಹೇಳಿದ್ರೆ, ನನ್ನನ್ನು ಯಾವುದು ಪಾಂಡಿಚೇರಿಯಲ್ಲಿ ನಡಿಬೇಕಾಗಿದ್ದಂಥ ನ್ಯಾಷನಲ್ ಯೂತ್ ಫೆಸ್ಟಿವಲ್ಗೆ ನೋಡಲ್ ಆಫೀಸರಾಗಿ ಡಿಸೆಂಬರ್ಲೇ ಕಳಿಸಿದರು. ಡಿಸೆಂಬರ್ 16, 17ನೇ ತಾರೀಕಿಗೆ ನಾನು ಅಲ್ಲಿ ಹೋಗ್ಬಿಟ್ಟೆ. 15 ದಿವಸ ಅಲ್ಲಿರಬೇಕಾಯಿತು. ಸೊ ಈ ಆಫೀಸ್ ಶಿಫ್ಟ್ ಆಯಿತು. ಶಿಫ್ಟ್ ಆದಾಗ ಎಲ್ಲರೂ ಟೀಕೆ ಮಾಡ್ತಿದ್ರು, "ये स्टेट डायरेक्टर का ऑफिस रास्ता में है, NYK state director office ರಸ್ತೆಯಲ್ಲಿ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ" ಅಂತ ಪ್ರಚಾರ ಮಾಡಿದ್ರು. ಆಮೇಲೆ ರಿನೋವೇಷನ್ ಆಯಿತು. ಈಗ ಒಂದು ಒಳ್ಳೆಯ ಬಿಲ್ಡಿಂಗ್ ಆಗಿದೆ. ಇದು ಒಂದು. ಇದ್ರ ಜೊತೆಗೆ ನಾನು ಈ ಅವಧಿನಲ್ಲಿ ಒಂದು 15 ಬಾರಿ ಗವರ್ನರ್ನ ಕಾರ್ಯಕ್ರಮಕ್ಕೆ ಇನ್ವಾಲ್ವ್ ಮಾಡಿದ್ದೆ. ಬಹುಶಃ NYKಯ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಶಾರ್ಟ್ ಪೀರಿಯಡಲ್ಲಿ, ಒಂದು 2-3 ಇಯರ್ಸಲ್ಲಿ, ಲೆಸ್ ದೆನ್ 2 ಇಯರ್ಸಲ್ಲಿ ಇಷ್ಟು ಜನ ಗವರ್ನರ್ಗಳನ್ನು, ಮುಖ್ಯಮಂತ್ರಿಗಳನ್ನು ಇನ್ವಾಲ್ವ್ ಮಾಡಲಿಕ್ಕೆ ಅವಕಾಶ ಸಿಕ್ತು. ಒಳ್ಳೆ ಕೆಲಸ ಮಾಡಿದ್ವಿ. ಈಗ ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಏನು ಯುವ ನೀತಿ ಏನಿದೆ, ಅದನ್ನು ರಚನೆ ಮಾಡಲಿಕ್ಕೆ ನನಗೆ ಸರ್ಪ್ರೈಸ್ ಅದು. ನಾನು ಆವಾಗ ತಾನೇ ಬಂದಿದ್ದೆ ಸೆಪ್ಟೆಂಬರ್ನಲ್ಲಿ. ಯುವ ನೀತಿ ಅಂತೇಳಿ ಕರ್ನಾಟಕ ರಾಜ್ಯದ ಯುವ ನೀತಿ ಸಲಹಾ ಸಮಿತಿ ಅಂತ ಮಾಡಿದ್ರು. ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರ ಅಧ್ಯಕ್ಷತೆಯಲ್ಲಿ. ನನ್ನ ಹೆಸರು ಇದೆ ಅಲ್ಲಿ ಅಂತ. ಹಂಗೆ ಬಾಲಾಜಿ ಅವರ ಹೆಸರು ಸಹ ಅದರಲ್ಲಿ ಇತ್ತು. ಸೊ ನಾನು ಆ ಒಂದು National State Youth Policy Committee member ಆಗೂ ಸಹ ಕೆಲಸ ಮಾಡಿದೆ. ಈಗ ಇಷ್ಟೆಲ್ಲ ಕೆಲಸ ಮಾಡಿ, there will be an end for everything. ಎಲ್ಲಕ್ಕೂ ಒಂದು ಅಂತ್ಯ ಇದೆ. ಬದುಕು ಒಂದು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ ಅಂತಾರೆ. ಸೊ ನನಗೆ ಈಗ 60 ವರ್ಷ ತುಂಬ್ತಾ ಇದೆ 31ನೇ ತಾರೀಕು. ಸೊ ಒಟ್ಟಲ್ಲಿ ನನಗೆ ಯಾರು ಏನೇ ಟೀಕೆಗಳು ಏನೇ ಹೇಳ್ಬೋದು ಅಥವಾ ಆಪಾದನೆಗಳು ಏನೇ ಮಾಡ್ಬೋದು, ಬಟ್ ನನಗೆ ಮನಸ್ಸಿಗೆ ತೃಪ್ತಿ ಇದೆ. ನಾನು 35 ವರ್ಷ 3 ತಿಂಗಳು ಮತ್ತು 18 ದಿವಸ ಆಗುತ್ತೆ 31ನೇ ತಾರೀಕಿಗೆ. 35 ವರ್ಷ 3 ತಿಂಗಳು 18 ತಿಂಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ನಾನೇನು ಹೆಚ್ಚಿಗೆ ಹಣ ಗಿಣ ಏನು ಮಾಡಿಲ್ಲ. ಬಟ್ NYKಯ ಅಂದರೆ ನನಗೆ ಅದು ಮಾತೃ ಸಂಸ್ಥೆ. NYK, Ministry of Youth Affairs and Sports, ನನಗೆ ಮಾತೃ ಸಂಸ್ಥೆ. ನಾನೇನಾದರೂ ತಪ್ಪು ಮಾಡಿದರೆ ನನ್ನ ತಂದೆ ತಾಯಿಗೆ ದ್ರೋಹ ಮಾಡ್ದಂಗೆ ಆಗುತ್ತೆ. ಆ ಒಂದು ಕಲ್ಪನೆ ನನಗಿತ್ತು. ನಾನು ಎಷ್ಟೋ ಸರಿ ಟ್ರೈನಿಂಗ್ಗಳಲ್ಲಿ ಹೇಳ್ತಾ ಇದ್ದೆ, ವಿಜಯಲಕ್ಷ್ಮಿಗೆ ಗೊತ್ತದು, ಟ್ರೈನಿಂಗ್ಗಳಲ್ಲಿ ಹೇಳ್ತಾ ಇದ್ದೆ ನಾನು, ಮಾತೃ ದೇವೋಭವ ಪಿತೃದೇವೋಭವ ಅಂದವ್ರು ನಾವು ಮಾತೃ ಮತ್ತು ಪಿತೃಗಳಿಗೆ ಏನು ಆದ್ಯತೆ ಕೊಡ್ತೇವೋ, ನಮಗೆ ಅನ್ನ ಕೊಡ್ತಕ್ಕಂಥದ್ದು ಒಂದು ಸಂಸ್ಥೆ ಇದು, Ministry of Youth Affairs and Sports, Government of India ಅಥವಾ NYK. ಅದರ ಗೌರವಕ್ಕೆ ಚ್ಯುತಿ ಆಗ್ತಕ್ಕಂಥ ಕೆಲಸವನ್ನು ನಾನು ಇನ್ನೂ ಏನೂ ಮಾಡಿಲ್ಲ. ಮತ್ತು ಅದರ ಹಿರಿಮೆಯನ್ನು ಹೆಚ್ಚಿಸುವ ಕೆಲಸವನ್ನು ಖಂಡಿತ ಮಾಡಿದ್ದೇನೆ. ಸೊ ಈ ನಡುವೆ ನಾನು 31ನೇ ತಾರೀಕು ರಿಟೈರ್ಡ್ ಆಗ್ತಿದ್ದೇನೆ. ಅದು ಸಹಜವಾಗಿ ಆಗ್ತಕ್ಕಂಥದ್ದು, ಅದೇನು ದೊಡ್ಡದೇನಿಲ್ಲ. 60 ವರ್ಷ ಆದಮೇಲೆ ರಿಟೈರ್ಡ್ ಆಗಲೇಬೇಕು, ಆಗ್ತಿದ್ದೀನಿ ಅಷ್ಟೆ. ಆದರೆ ಈ 35 ವರ್ಷದ ಜರ್ನಿ ಏನಿದೆ, ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದೀನಿ. ಅನೇಕ ಜನ ಯುವಕರು ಯುವತಿಯರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೀನಿ ಅಂತೇಳಿ ನಾನು ಒಂದು ಎರಡು ಘಟನೆಗಳು ಹೇಳ್ತೇನೆ ತಮಗೆ. ಚಾಮರಾಜನಗರದಲ್ಲಿ 2012ನೇ ಇಸ್ವಿನಲ್ಲಿ ಒಂದು ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪನ್ನು ಮಾಡಿದ್ವಿ. ಅದಕ್ಕೆ ಬಸವರಾಜು ಆವಾಗ ACT, Chindagiri Gowda, ಆಮೇಲೆ ಇನ್ಯಾರು ಇದರಲ್ಲಿ ಗೊತ್ತಿಲ್ಲ, ಕ್ಯಾಂಪ್ ಆಯಿತು. ಸಾವಿತ್ರಿ ಅಂತೇಳಿ DC, ಮತ್ತು ಡಿ ಭಾರತಿ ಅಂತೇಳಿ ಅವರು ADC ಇದ್ದರು. ಚಾಮರಾಜನಗರದಲ್ಲಿ ಫಸ್ಟ್ ಟೈಮ್ ಮಾಡಿದ್ದು. ನಮ್ಮ ಸುರೇಶು, ಋಗ್ವೇದಿ, ಇವರು ಮೂರ್ತಿ, ಇವರೆಲ್ಲ ಫಸ್ಟ್ ಟೈಮ್ ಪ್ರೋಗ್ರಾಮ್ ಮಾಡಿದ್ದು. 8-7 ದಿನದ ಪ್ರೋಗ್ರಾಮ್. ಒಂದು 200 ಜನ ಯೂತ್ಸ್ ಬೇರೆ ಬೇರೆ ರಾಜ್ಯದವ್ರು ಬಂದಿದ್ದರು. ಅದು ತುಂಬ ಚೆನ್ನಾಗಾಯಿತು. ಇಡೀ ಪ್ರತಿದಿನ ಚಾಮರಾಜ ದೇವಸ್ಥಾನದ ಮುಂಭಾಗದಲ್ಲಿ ಈವ್ನಿಂಗ್ ಕಲ್ಚರಲ್ ಆ್ಯಕ್ಟಿವಿಟೀಸ್, ಸಾವಿರಾರು ಜನ ಸೇರ್ತಿದ್ರು. ಅದು ಕಾರ್ಯಕ್ರಮ ಚೆನ್ನಾಗಾಯಿತು, ಮುಗೀತು. ಮುಗಿದಾಯ್ತಲ್ಲ, ಮುಗಿದಾಯ್ತು. ಎಲ್ಲ ಹುಡುಗರು ಹುಡುಗಿಯರೆಲ್ಲ ಅವರವ್ರ ರಾಜ್ಯಗಳಿಗೆ ವಾಪಸ್ ಹೋದರು. National integration camp. ಸರಿ, ನಾವು ಈ ಅಕೌಂಟ್ಸು ಅದು ಇದೆಲ್ಲ ಮುಗಿಸ್ಬಿಟ್ಟು ಅಲ್ಲೊಂದು ಒಂದೇ ಹೋಟ್ಲಿರೋದು. ಎಂಥ ಹೋಟ್ಲ್ ಇರೋದು?
ಯಾವುದೋ ಒಂದು ತೋಟದಲ್ಲಿ ಮಾಡಿದ್ರು, ರೆಸಾರ್ಟ್ ಟೈಪ್.
ಒಂದು ತೋಟದಲ್ಲಿ ಒಂದು ರೆಸಾರ್ಟ್ ಟೈಪ್ ಇದೆ. ಅಲ್ಲಿ ಹೋಗಿ ನಮ್ಮ ಆಫೀಸ್ ಸ್ಟಾಫ್ಗಳಿಗೆ ಒಂದು ಊಟ ಇಟ್ಕೊಂಡು, ಡಿನ್ನರ್ ಇಟ್ಕೊಂಡು, ನಾವು ಕೊನೆ ದಿನ ಯಾವತ್ತೂ ಇಟ್ಕೊಳ್ತೇವೆ. ಅವತ್ತು ಊಟ ಮಾಡಿಬಿಟ್ಟು ಎಲ್ಲರೂ ನಾವು ಮೈಸೂರಿಗೆ ಹೋಗೋಣ ಅಂಥೇಳಿ ನಮ್ಗೆ ವೆಹಿಕಲ್ ಒಂದು ಕೊಟ್ಟಿದ್ದರು. ಸರಿ, ನಾನು, ಇವರು, ಬಸವರಾಜು, ರಂಗವಾಹಿನಿ ಮೂರ್ತಿ, ಯೂತ್ ಅವಾರ್ಡಿ, ಇವರೆಲ್ಲ ಒಂದು ಡ್ರೈವರು ಮತ್ತು ಇನ್ಯಾರು ನಮ್ಮ ಗ್ರೂಪ್ ಒಂದು 7-8 ಜನ ಊಟ ಮಾಡಿದ್ವಿ. ಊಟ ಮಾಡಿ ವೆಜ್ಜು ನಾನ್ ವೆಜ್ ಎಲ್ಲವನ್ನು ತೆಗೆದುಕೊಂಡು ಊಟ ಮಾಡಿದ್ವಿ. ಅದು ನಮ್ಮ ಯಾವುದೇ ಪ್ರೋಗ್ರಾಮ್ ಆದರೂ ನಾವೊಂದು ಊಟ ಕೊಡಿಸೋದು ಪದ್ಧತಿ ಇತ್ತು ಅದರಲ್ಲಿ. ಸರಿ, ಊಟ ಮಾಡಾಯಿತು. ನಾವು 7ರಿಂದ 8, 8:30ಗೆಲ್ಲ ಊಟ ಆಯಿತು. ಊಟ ಆಗಿ ನಾವು ಅಲ್ಲಿ ಮತ್ತೆ ಮೈಸೂರಿಗೆ ಹೊರಡಬೇಕಲ್ಲ, ಹೊರಡ್ತಿದ್ವಿ. ಬಿಲ್ ತಗೊಂಡು ಬಾಪ್ಪ ಅಂತ ಹೇಳಿದ್ರೆ, ಬಿಲ್ ತಗೊಂಡು ಬಾ ಅಂತ ಕರಿತಾ ಇದ್ವಿ. ಬಿಲ್ಲೇ ಕೊಡ್ತಾ ಇಲ್ಲ ಅವರು. ಇಲ್ಲ ಸರ್, ಅದು ಪೇಮೆಂಟ್ ಆಗಿದೆ. ನಿಜ ಘಟನೆ ಇದು. ಪೇಮೆಂಟ್ ಆಗಿದೆ. ಯಾರು ಪೇಮೆಂಟ್ ಮಾಡಿದ್ರು ನೋಡಿ, ಅಲ್ಲಿ ಕುಳಿತಿದ್ರಲ್ಲ ಅವರು ಪೇಮೆಂಟ್ ಮಾಡಿದ್ರು.
ಆಮೇಲೆ ಅವ್ರು ಯಾರು ಕರೀರಿ ಅಂದೆ ನಾನು. ಬಂದರು ಪಾಪ ಅವರು. ಮರ್ಚೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್, ಅಲ್ಲಿ ವರ್ತಕರ ಸಂಘದ ಅಧ್ಯಕ್ಷರಂತೆ. ಅವರು 8 ದಿನದಿಂದಲೂ ಈ ಕಾರ್ಯಕ್ರಮವನ್ನು ನೋಡಿದ್ರು. ನಮ್ಮನ್ನು ಮನೆಗೆ ಕರೆದು ಒಂದಿನ ಊಟ ಹಾಕಬೇಕು ಅಂತ ಇಚ್ಛೆ ಇತ್ತಂತೆ ಅವರಿಗೆ, ಆದರೆ ಅವ್ರಿಗೆ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ಆಕಸ್ಮಿಕವಾಗಿ ನೀವು ಈ ಹೋಟ್ಲಲ್ಲಿ ಸಿಕ್ಕಿದ್ರಲ್ಲ, ಆ ಬಿಲ್ ನನಗೆ ಕೊಡು ಅಂತ ನಾನು ಹೇಳಿದ್ದೆ ಅಂತ ಹೇಳಿ 3800 ರೂಪಾಯಿ ಏನೋ ಆಗಿತ್ತಂತ ಹೇಳಿ ಅದನ್ನು ಅವರೇ ಪೇಮೆಂಟ್ ಮಾಡಿದ್ರು. ಯಾಕೆ ನೀವು ಯಾಕೆ ಪೇಮೆಂಟ್ ಮಾಡಿದ್ರಿ ಅಂದರೆ, ಸರ್ ಚಾಮರಾಜನಗರ ಜಿಲ್ಲೆ ಹೊಸ್ದಾಗಿ ಆಗಿತ್ತು, ಇಂಥದ್ದೊಂದು ಪ್ರೋಗ್ರಾಮನ್ನು ನೀವು ಇಷ್ಟೆಲ್ಲ ಶ್ರಮಪಟ್ಟು ಮಾಡಿದ್ರಲ್ಲ, ನಮಗೆ ಭಾಳ ಖುಷಿ ಆಯಿತು. ಆ ಖುಷಿಯ ದ್ಯೋತಕವಾಗಿ ನಾನು ಈ ಒಂದು ಬಿಲ್ಲನ್ನು ನಾನು ಕೊಟ್ಟಿದ್ದೇನೆ.
ಈ ಥರ ಕಾರ್ಯಕ್ರಮ ಇಲ್ಲಿ ಆಗಿರಲಿಲ್ಲ ಅಂತ ಹೇಳಿ, ನಮ್ಮ ಜಿಲ್ಲೆಯಲ್ಲಿ ಆಯ್ತಲ್ಲ, ಖುಷಿ.
ಇಂಥ ಕಾರ್ಯಕ್ರಮ ಯಾವುದೂ ಇಲ್ಲ ಆಗಿರಲಿಲ್ಲ ಅಂತೇಳಿ ಈ ಅದೊಂದು ಇನ್ನೂ ನನಗೆ ಮನಸ್ಸಿನಲ್ಲಿ ನಾಟೋ ವಿಷಯ. ಬಸವರಾಜ ಸಾಹೇಬ್ರು ಮಂಡ್ಯದವರು.
ಊಟ ಊಟ ಎಲ್ಲ ಆದಮೇಲೆ ನೀವು ಹೇಳಿದ್ರಿ, ಈ ಸಂಪತ್ತ ಹೆಂಗಾರು ಹೋಗಿ ಪೇಮೆಂಟ್ ಮಾಡಿ ಅಂದ್ರಿ.
ಸೊ
ನಾನು ಅಲ್ಲಿ ಹೋಗಿ ಕೇಳಿದ್ರೆ ಬಿಲ್ಲೇ ಕೊಡ್ತಾ ಇಲ್ಲ, ಅಲ್ಲಿ ಪೇಮೆಂಟ್ ಆಗಿಲ್ಲ.
ಬಿಲ್ಲೇ ಕೊಡ್ತಾ ಇಲ್ಲ. ಇದೊಂದು ಘಟನೆ ನನಗೆ ಇನ್ನೂ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಗಿವ್ ಟು the, ನಮ್ಮಲ್ಲೊಂದು ಪ್ರವರ್ಬ್ ಇದೆ, give to the world the best you have and the best will come back to you ಅಂತ. ಏನಾದರೂ ಒಳ್ಳೆ ಕೆಲಸವನ್ನು ನೀವು ಮಾಡಿದ್ರೆ ಅದಕ್ಕಿಂತ ಒಳ್ಳೆಯದಾದದ್ದು ನಮಗೆ ಮತ್ತೆ ವಾಪಸ್ ಬರ್ತದೆ ಅನ್ನೋದಕ್ಕೆ ಇದೊಂದು ಘಟನೆ. ಸೊ ಇಷ್ಟು. ಇದ್ರ ಜೊತೆಗೆ ಚನ್ನಗಿರಿ ಗೌಡರು ಸಹ ನಮ್ಮ ಜೊತೆ ನಿವೃತ್ತರಾಗ್ತಿದ್ದಾರೆ. ನಾವು ಅವರು 2004ರ ನಂತರ ನಾವು ಅವರು ಒಟ್ಟಿಗೆ ಸೇರಿದ್ವಿ. ಆಮೇಲೆ ನಾನು ಡೆಲ್ಲಿನಲ್ಲಿ, ತಮಿಳ್ನಾಡಲ್ಲಿ, ಬಹುಶಃ ನಮ್ಮ ಕಾಂಟೆಂಪ್ರರೀಸ್, ನಮ್ಮ ಸಮಕಾಲೀನರು ಏನಿದ್ದರು DYOಗಳು, ಅವ್ರು ಬೇರೆ ರಾಜ್ಯಗಳಲ್ಲಿ ಎಲ್ಲೂ ಕೆಲಸ ಮಾಡಲಿಲ್ಲ ಕೆಲವರು. ಆ ಅವಕಾಶ ನಮಗೆ ಸಿಕ್ತು. ಸೊ ಚಂದಗಿರಿ ಗೌಡರು ಸಹ ವೃತ್ತಿ ಜೀವನವನ್ನು ಮುಗಿಸ್ತಾ ಇದ್ದಾರೆ 31ನೇ ತಾರೀಕು. ಅವ್ರಿಗೂ ಧನ್ಯವಾದಗಳು. ನಾನು ಇದನ್ನೇ ಎಕ್ಸ್ಪೆಕ್ಟ್ ಮಾಡಿಲ್ಲ. 31ನೇ ತಾರೀಕು ನನಗೆ ನ್ಯಾಷನಲ್ ಯೂತ್ ಅವಾರ್ಡೀಸು ಇವರೆಲ್ಲ ಬಂದು ಹೇಳಿದರು, ನಾವು ಬೇರೆ ಕಡೆ ಎಲ್ಲರೂ ಒಂದು ಸಭಾಂಗಣದಲ್ಲಿ ಇಟ್ಕೊಳ್ತೇವೆ, ನಯನ ಸಭಾಂಗಣದಲ್ಲಿ, ಅಥವಾ ನಾವು ಬಿಟ್ಬಿಡಿ ನಾವು ಮಾಡ್ತೀವಿ ಅಂತ. ನಾನು ಹೇಳಿದೆ ಬೇಡ, ನನ್ನ ಆಫೀಸಲ್ಲೇ ಮಾಡಿ, ಸಿಂಪಲಾಗಿ ಮಾಡಿ ಅಂತಂತ ಹೇಳಿದ್ದೀನಿ. 31ನೇ ತಾರೀಕು ನಾವೆಲ್ಲ ಒಟ್ಟಿಗೆ ಸೇರ್ತಿದ್ದೀವಿ. ಸೊ ಈ ಸಂದರ್ಭದಲ್ಲಿ ಬಾಲಾಜಿ ಏನೋ ರಾಜ್ಯ ಮಟ್ಟದವ್ರು ನಾವು ಪ್ರಥಮವಾಗಿ ಇರ್ತೀವಿ ಅಂತ ಹೇಳಿ ಇವತ್ತು ಬಹಳ ಅನೌಪಚಾರಿಕವಾಗಿ ಬಟ್ ಅಷ್ಟೇ ಏನೋ ಹೃದಯ ಶ್ರೀಮಂತಿಕೆಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನನಗೆ ಇಲ್ಲಿ ನಡೆಸಿ ಇನ್ಫಾರ್ಮಲ್ ಆಗಿ ಅನೌಪಚಾರಿಕವಾಗಿ ಮಾಡಿದ್ದೀರಿ. ಸೊ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದೆನೂ ನಾನು ಇರ್ತೇನೆ, ಬಟ್ ಆ್ಯಕ್ಟಿವ್ ಆಗಿರೋದಿಲ್ಲ, ಇಷ್ಟು ಆ್ಯಕ್ಟಿವ್ ಆಗಿರೋದಿಲ್ಲ. ಬಟ್ ಸ್ವಲ್ಪ ರೆಸ್ಟ್ ತಗೊಳ್ಬೇಕು ಅಂತೇಳಿ ಇಚ್ಛೆ ಇದೆ, ನೋಡೋಣ, ದೇವ್ರ ಇಚ್ಛೆ. ಸೊ ಇಷ್ಟನ್ನ ಹೇಳ್ತಾ ಮುಂದೆ ಭೇಟಿಯಾಗೋಣ. ನಿಮ್ಮೆಲ್ರಿಗೂ ಧನ್ಯವಾದಗಳು. ಭಾಳ ದೂರದಿಂದ ಬಂದಿದ್ದೀರಿ. Thank you.